ನೋಡ್ರವ ನೋಡವ, ನನ್ಗೆ ಗೊತ್ತಿತ್ತು ಇವನು ಇಲ್ಲೇ ಇರ್ತಾನೆ ಅಂತ. ಆ ನೀವು ಮೊದ್ಲಾಗೆ ನನಗೊಂದು ಮಾತನ್ನ ತಿಳಿಸ್ಬಿಟ್ಟಿದ್ರೆ ಇಲ್ಲಿಗೆ ಕರ್ಕೊಬಂದ್ಬಿಡ್ತಿದ್ದೆ. ನನಗೂ ಹಾಳಾದು ವಯಸ್ಸಾಗೋಗದೆ ನೋಡಿ ಏನು ಗೊತ್ತಾಗಕ್ಕಿಲ್ಲ. ನೋಡಿದ್ರಾ, ಇಲ್ಲಿ ಅಳ್ಕೊಂಡ್ ಕೂತಾವನೆ, ಎಲ್ಲ ಕಷ್ಟ ಸುಖನೂ ಈ ಮರದ ಹತ್ರನೇ ಅವನು ಹಂಚ್ಕೊಳ್ಳೋದು ನೋಡಿ. ಅಯ್ಯೋ ಅಯ್ಯೋ, ಅಲ್ಲಿ ಮದುವೆ ಬಿಟ್ಬಿಟ್ಟು ಇಲ್ಲಿ ಗಂಟ ಬಂದವನೆಲ್ಲ ಏನು ಹೇಳಿ ನಾನು.
ಅಯ್ಯೋ ಹ್ಞೂ ಐನೋರ ನೋಡಿ ತಿಪ್ಪೇಸ್ವಾಮಿ ಅಣ್ಣ ಎಷ್ಟು ಅಳ್ತೈತೆ. ಅಬ್ಬಬ್ಬಬ್ಬ, ನಮಗೆ ಮದುವೆ ಆದಮೇಲೆ ಹೆಣ್ಣು ಹೊರಗಡೆ ಬಂದ್ಬಿಟ್ಟಿರ್ತೀವಿ, ಗಂಡನ ಮನೆ ಸೇರ್ಕೊಂಡಿರ್ತೀವಿ. ಆದರೆ ಈ ಅಣ್ಣ ನೋಡಿ ಅದಕ್ಕಿಂತ ಹೆಚ್ಚಾಗಿ ಗೊಳೋ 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 ಅಂತ ಅಳ್ತಾ ಬಿದ್ದವನು ಎಲ್ಲೋ ಬೇರೆ ಕಡೆ ಹೋಗುವಂಗೆ. ಏನು ಮಾಡೋಕೈತೈತೆ, ತಾಯಿ ಕರಳು ಅನ್ನೋದು ಸುಮ್ಮನಿಯಾ?
ಅಯ್ಯೋ ದುರ್ಗವ್ವ, ಆ ಅವರು ಸತ್ತಿರೋರು ಅವ್ರ ಸ್ವಂತ ತಾಯಿ ಅಲ್ಲ ಕಣವ, ಆ ಸಾಕಿರೋ ಕೂಸು. ಏನು ಮಾಡೋಕೈತೈತೆ ಆ ಕೂಸ್ನುವೇ ಇವ ಸ್ವಂತ ಅವ್ವನ್ ತಿರ್ಕೆ ಕಾಣ್ತಿದ್ದ. ಅವಳು ಅಷ್ಟೇ ನನ್ನ ಸ್ವಂತ ಮಗನೇ ಅನ್ನೋ ಥರನೇ ಇಷ್ಟಪಟ್ಟು ಸಾಕ್ತಾ ಇದ್ಲು. ಆದ್ರೆ ಏನು ಮಾಡೋದು, ವಿಧಿ ಆ ಚೆನ್ನಾಗಿರೋರ್ನ ಬೇಗ ಬಡ್ದು ಬಾಳ ಕಕ್ಕೊಂಡ್ಬಿಡ್ತಾನೆ ಅನ್ನೋದು ಎಷ್ಟು ಸತ್ಯ ಅಲ್ವಾ? ಕಳ್ಳರು ಕಾಟರನ್ನೆಲ್ಲ ಈಚೆ ಕಡೆ ಬಿಟ್ಬಿಡ್ತಾನೆ ಭಗವಂತ, ಹೆಂಗ್ ಬೇಕಾದ್ರೂ ಹಾಟಗಳು ಹಾಡ್ಕೊಳ್ಳಿ ನೀವು ಅಂತ. ಆದ್ರೆ ಒಳ್ಳೆಯವ್ರನ್ನ ಬೇಗ ಕಿತ್ಕೊಂಡ್ಬಿಡ್ತಾನೆ. ಅದೇನು ಸಿಗುತ್ತೋ ಏನೋ ಒಂದು ಗೊತ್ತಿಲ್ಲ ನೋಡು ಮತ್ತೆ ನಂಗೆ.
ಅದೇನೇ ಆಗಲಿ ಪುರೋಹಿತ್ರೆ, ಹಾಂ ಏನು ಮಾಡೋಕ್ಕಾಗತ್ತೆ? ಅವ್ವ ಅವ್ವನೇ ಅಲ್ವಾ? ಯಾರಾದರೆ ಏನು, ಸಾಕಿದವ ಬೇರೆನಾ ಎತ್ತಿದವ ಬೇರೆನಾ, ನೋಡ್ಕೊಳ್ಳೋ ರೀತಿ ಬೇರೆ ಬೇರೆ. ಆದರೆ ಅವ್ವ ಅವ್ವನಿಯ ಅಲ್ವಾ? ಸೋ ಸ್ಯಾಡ್, ಇವ್ರು ಇಷ್ಟೊಂದು ಒಳ್ಳೆಯವರು ಅಂತ ಗೊತ್ತಿರಲಿಲ್ಲ. ಅಪ್ಪಿ ತಪ್ಪಿ ಆ ಚೈತ್ರನ್ಗೇನಾದ್ರೂ ಹಳೆ ನೆನ್ಪು ಬಂದ್ಬಿಟ್ರೆ ಮುಗ್ದೋಯ್ತು ಕತೆ. ಇವ್ರು ಡೆಡ್ ಆಪೋಸಿಟ್ ಇದ್ದಾಳಲ್ಲ, ಏತಿ ಅಂದರೆ ಪೇತಿ ಅಂದಂಗೆ ಆಗತ್ತೆ ಇವರಿಬ್ರು ಜೀವನ. ದೇವ್ರೇ ಭಗವಂತ, ಆ ಅಪ್ಪಿ ತಪ್ಪಿನೂ ಆ ಚೈತ್ರನಿಗೆ ಹಳೆ ನೆನಪಂತೂ ಬರಲೇಬಾರ್ದು. ನಾನು ಹಿಂಗಿದ್ದೆ ಹಂಗಾದೆ ಅನ್ನೋದು ಖಂಡಿತವಾಗ್ಲೂ ಬರಬಾರ್ದಪ್ಪ.
ಏನು ಮಾಡೋಕ್ಕಾಗಲ್ಲ. ಸರಿ ಸರಿ, ಅವನ್ನ ಕರ್ಕೊಂಡು ಹೋಗೋಣ ಬರ್ರಿ, ಇಲ್ಲಾಂದ್ರೆ ಇನ್ನೂ ಲೇಟ್ ಐತೈತೈತಿ ಅಷ್ಟೇಯ. ಓ ಇಲ್ಲೇ ಅವ್ರ ಕಣ್ ಬೊಮ್ಮಿ ಪುರೋಹಿತ್ರುನುವೆ ನೋಡವ್ವ ನನ್ನ ಸೊಸೆ ಚಿತ್ರಲೇಖ. ಓ ತಿಪ್ಪೇಸ್ವಾಮಿನ ಅಲ್ಲೇ ಅವನಲ್ಲೇ ಎಲ್ಲೆಲ್ಲೋ ಹುಡುಕ್ಬಿಟ್ಟೆ, ಏನೇನೋ ಮಾಡ್ಬಿಟ್ಟೆ ಅಂದಂಗೆ ಆಡ್ತಾ ಇದ್ವಿ. ನೋಡಿದ್ರೆ ಇಲ್ಲೇ ಕೂತವನೆ ಪುಣ್ಯಾತ್ಮ. ಅಯ್ಯೋ ದೇವ್ರೇ, ಏನಪ್ಪ ಕತೆ ಇದು?
ಅಯ್ಯಪ್ಪ ಇರ್ರಿ, ಬರ್ತಾ ಇದೀನಿ. ಅಲ್ಲ ರೀ, ಈ ಹುಡುಗಂಗೆ ಜ್ಞಾನ ಏನಾದರೂ ಇದೆಯಾ? ಆ ತನ್ನ ಮದುವೆ ಆಯ್ತೈತೆ, ಬೇಗ ಬಂದು ಎಲ್ಲ ಅದ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಟ್ಟು ಇದೇಂತ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದಾನೋ ಆ ಮರದ ಹತ್ರ ಒಂದು ಗೊತ್ತಿಲ್ಲ.
ಲೇ, ಆ ತಿಪ್ಪೇಸ್ವಾಮಿ ಎಷ್ಟು ಒಳ್ಳೆಯವನಂತ ನನಗೆ ಗೊತ್ತು, ಬಾಯಿ ಮುಚ್ಕೊಂಡ್ ಬಾ. ಸುಮ್ ಸುಮ್ಮನೆ ಎಲ್ಲಿಗೂ ಹೋಗೋದಿಲ್ಲ, ಏನೋ ಕಾರ್ಯ ಇದ್ದೇ ಇರುತ್ತೆ. ಹಾ ಯಾರು ಗೊತ್ತು, ನಮ್ಗಂತೂ ಏನು ಎತ್ತ ಅಂತನೂ ಕೇಳಕ್ ಹೋಗಿಲ್ಲ. ಇವಾಗ ಹೋಗ್ತೀವಲ್ಲ, ಏನು ಎತ್ತ ಅಂತ ಕೇಳೋಣ ಬಾ. ಪುರೋಹಿತ್ರೆ ಪುರೋಹಿತ್ರೆ, ದುರ್ಗವ್ವ, ಓ ನೀವು ಇಲ್ಲಿಗೆ ಬಂದ್ರೆ ಹುಡಿಕೊಂಡು. ಅಲ್ಲ ಕಣ್ಣು ಗೌಡ್ರೆ, ನೀವು ಮೊದಲಿಗೆ ಒಂದು ಮಾತು ಹೇಳ್ಬೇಕು ತಾನೆ, ಆ ತಿಪ್ಪೇಸ್ವಾಮಿ ಕಾಣಿಸ್ತಾ ಇಲ್ಲ ಹಾಗೆ ಹೀಗೆ ಅಂತ. ಅಯ್ಯೋ ಪುರೋಹಿತ್ರೆ, ನಿಮ್ಮ ಪಾಡಿಗೆ ನೀವು ಮಂತ್ರ ಹೇಳ್ಕೊಂಡು ಆ ಚೈತ್ರನ್ಗೆ ಹಂಗ್ ಮಾಡು ಹಿಂಗ್ ಮಾಡು ಅಂತ ಹೇಳ್ತಾ ಇದ್ರಿ. ಅಂಥದ್ರಲ್ಲಿ ಜನಗಳ ಮಧ್ಯ ಈ ತಿಪ್ಪೇಸ್ವಾಮಿ ಕಾಣಿಸ್ತಿಲ್ಲ ಅಂದರೆ ಎಷ್ಟು ಬೇಜಾರಾಗಲ್ಲ, ಎಷ್ಟು ನೋವಾಗಲ್ಲ. ಅದೆಲ್ಲ ನಿಮ್ಗೆ ಗೊತ್ತಾಗಲ್ತು ಬುಡಿ ಪುರೋಹಿತ್ರೆ. ಅಪ್ಪಿ ತಪ್ಪಿ ಏನಾದ್ರೂ ಮತ್ತೆ ಏನಾದ್ರೂ ಮಾನ ಮರ್ಯಾದೆ ಕಳ್ದೋಯ್ತಾ ಅನ್ನೋ ಬೈದಲೇ ಆ ಇದ್ಬಿಟ್ಟಿದ್ದೀನಿ ನಾನು. ಇವನು ನೋಡಿ ಇನ್ನು ಇವಾಗ ಸಮಾಧಾನ ಆಯ್ತೈತೆ ನಂಗೆ ಆಟಿಯ.
ಹೌದೌದು ಪೂರೈತ್ರೆ, ನನಗಂತೂ ಹುಸ್ರು ಹೋಗಿ ಮತ್ತೆ ವಾಪಸ್ ಬಂದಂಗಿದೆ ನನ್ನ ಜೀವನ. ಆದ್ರೆ ಏನ್ ಮಾಡೋಕ್ಕಾಗತ್ತೆ? ಆ ಈ ಹುಡುಗ ಸರಿ ಏನ್ ಅಲ್ಲಿ ಕುತ್ಕೊಂಡು ಗೊಳೋ ಅಂತ ಅಳ್ತಿದ್ದಾನ?
ಅಯ್ಯೋ, ಆ ಅವಳು ಸಾಕಿದ್ದಮ್ಮ ಅಲ್ಲೇ ಕಣವ ಮಣ್ಣು ಮಾಡಿದ್ದು. ಆದ್ರೆ ಏನು ಮಾಡೋಕ್ಕಾಗತ್ತೆ ಪಾಪ, ಅವಳು ಇಲ್ಲ, ಎತ್ತಿದ್ದಮ್ಮನೂ ಇಲ್ಲ. ಏನೋ ಅವ್ನ ಕಷ್ಟನೋ ಸುಖನೋ ಬಂದೋ ಖುಷಿನೋ ಆ ಮರದ ಹತ್ರ ಪ್ರತಿಯೊಂದನ್ನು ಹಂಚ್ಕೋತಾ ಇರ್ತಾನೆ. ನನಗೆ ಇದು ಒಬ್ಬನ ಬಿಟ್ರೆ ಇನ್ಯಾರಿಗೂ ಗೊತ್ತಿಲ್ಲ. ನಾನು ನೋಡು ಮರ್ತು ಮರ್ತೋಗ್ಬಿಟ್ಟಿದ್ದೆ, ಇಲ್ಲಿ ಬತ್ತಾನೋ ಇಲ್ವಂತ. ಆಮೇಲೆ ಹೆಣ್ಮಕ್ಳಿಗೆ ಏನೇನು ಹೇಳಿದ್ಮೇಲೆ ನೆನಪಾಯ್ತು, ಬಂದು ಇಲ್ಲಿಗೆ ಡೈರೆಕ್ಟಾಗಿ ಬಂದು ನೋಡ್ತೀವಿ, ಇಲ್ಲೇ ಅವನೇ. ಏನು ಮಾಡೋಕ್ಕಾಗಲ್ಲ ಕಣವ, ಅವ್ನ ಕಷ್ಟನೋ ಸುಖನೋ ಏನೋ ಹಂಚ್ಕೋತಾವನೆ. ನನ್ಗೆ ಗೊತ್ತು ನನ್ನ ಮಗ ತಿಪ್ಪೇಸ್ವಾಮಿ ಎಲ್ಲಿಗೂ ಹೋಗಲ್ಲ ಅಂತ. ನೋಡಿದ್ರ ಎಲ್ಲೋ ಓಡಂಟಾಗವನೆ ಓಡಂಟಾಗವನೆ ಅಂತ ಹೇಳ್ತಾ ಇದ್ರಿ. ಅಯ್ಯೋ ನಾವಿಲ್ಲಪ್ಪ ಹೇಳೋದು, ಆ ಗೌರಮ್ಮಜ್ಜಿ ಇದ್ರಳಲ್ಲ ಅವಳೇ ಅಲ್ವಾ ಓಡೋಗಿದ್ರು ಓಡೋಗಿರ್ಬೋದು ಅಂತ. ಹಂಗಾಗಿದೆ ಜೀವನ.
ಓಹೋ, ಮಾಡ್ತೀನಿ. ಆ ಅಜ್ಜಿ ಹೇಳ್ದಂಗೆಲ್ಲ ಏನು ನೀವು ಕೇಳಬೇಡಿ, ಅದೊಂದು ಲೂಸ್ ಅಜ್ಜಿ ನೀವು. ಇವಾಗ ಟೈಮ್ ಆಗ್ತಿದೆ, ಮೊದಲು ತಿಪ್ಪೇಸ್ವಾಮಿ ಅಣ್ಣನ ಕರೀರಿ, ಇಲ್ಲಿಂದ ಕರ್ಕೊಂಡು ಹೋಗೋಣ. ಬೇಗ ಬೇಗ ತಿಪ್ಪೇಸ್ವಾಮಿ ಅಣ್ಣ ರೆಡಿ ಆಗಬೇಕು. ಅಕಸ್ಮಾತ್ ಏನಾದ್ರೂ ಚೈತ್ರಕ್ಕನಿಗೆ ಹಿಂಗೆಲ್ಲ ಆಗಿದೆ, ಹಾಂ ಮದುವೆ ಇಂದ ಓಡ್ ಬಂದಿದ್ದಾನೆ ಅಂತ ಏನಾದ್ರು ಅಪ್ಪಿತಪ್ಪಿ ಸಣ್ಣದಾಗಿ ತಮಾಷೆ ಆಗಿದ್ರು ಅವಳಿಗೆ ಅಮಾಸೆ ಆಗಿದ್ರು ಆಗ್ಬಿಡ್ಬೋದು, ನಮ್ಗೇನಿಲ್ಲ, ದೆವ್ವ ಬಿಡಿಸ್ಬಿಡ್ತಾಳೆ ಅನ್ಸುತ್ತೆ. ನಿಜ ಕಣವಾ ನಿಜ. ಅಯ್ಯಯ್ಯೋ ಮರ್ತೆ ಬಿಟ್ಟಿದೆ. ಅಯ್ಯೋ ಒಂದ್ಕಿತ ಮದ್ವೆನೇ ಬೇಡ ಅಂತ ಹೇಳ್ಬಿಟ್ಟಿತ್ತ. ಈ ಚೈತ್ರನುವೇ ತಿಪ್ಪೇಸ್ವಾಮಿಗೂ ಅಷ್ಟೊಂದು ಪರಿಚಯ ಇರಲಿಲ್ಲ, ಸುಮ್ಮನೆ ಮಾತು ಮಾತ್ಕೆನೆ ಬೆಳೆದಿತ್ತು. ಆದರೆ ಅವಳಂತೂ ಬಿಟ್ಟೇ ಹೋಗ್ಬಿಡೋದ, ಇದ್ರೆ ಜೊತೆಲಿ ಇಟ್ಕೋತೀನಿ, ಇಲ್ವಾ ಈಚೆಗೆ ಹಾಕ ನುಗ್ತಾ ಇರ್ತೀನಿ ಅನ್ನೋ ಬುದ್ಧಿ. ಏನು ಮಾಡೋಕ್ಕಾಗುತ್ತೆ, ನಮ್ಮ ಕಾಲದಲ್ಲಿ ಹಿಂಗಿರ್ಲಿಲ್ಲ ಬಿಡು. ಅಯ್ಯೋ ಅತ್ತೆವ, ಬಿರ್ಬಿರ್ನೆ ತಿಪ್ಪೇಸ್ವಾಮಿನ ಅಣ್ಣನ ಕರ್ಕೊಂಡೋಗಿ ರೆಡಿ ಮಾಡಬೇಕು ಆಟೆಯ. ಮತ್ತೆ ಚೈತ್ರನ್ಗೆ ಏನಾದರೂ ಹಳೆ ನೆನಪು ಬಂದ್ಬಿಟ್ರೆ ನಾವೆಲ್ಲ ಇಲ್ಲಿದ್ದೀವಿ, ಅವಳು ಒಬ್ಳೆ ಅಲ್ಲಿದ್ದಾಳೆ. ಅಪ್ಪಿತಪ್ಪಿ ನಾವು ಯಾರು ಕಾಣಿಸ್ತಾ ಇರೋದಕ್ಕೆ ಎದ್ದು ಬಂದು ನಮ್ಮನ್ನೆಲ್ಲಿ ಹುಡಿಕೊಂಡು ತಡಿಕೊಂಡು ಇಲ್ಲಿಗೆ ಬಂದರೆ ಮುಗ್ದೋಯ್ತು ಕತೆ. ಹಾಂ ಇದೆಲ್ಲ ಬೇಡ ಅತ್ತವ, ಬಿರ್ಬಿರ್ನೆ ತಿಪ್ಪೇಸ್ವಾಮಿ ಅಣ್ಣನ ಕರಿಯೋಣ ಸುಮ್ಮನಿರಿ. ಸರಿ ಕಣವ, ಕರಿ ಕರಿ ಬಿರ್ಬಿರ್ನೆ.
ಇರುವ ಇರುವ ನಾನೇ ಕರಿತೀನಿ ಇರುವ. ಲೋ ಮಗ ತಿಪ್ಪೇಸ್ವಾಮಿ, ತಿಪ್ಪೇಸ್ವಾಮಿ, ಲೋ ತಿಪ್ಪೇಸ್ವಾಮಿ.
ಅಯ್ಯಯ್ಯೋ ಪುರೋಹಿತ್ರು, ಹಾ ಜೊತೆಗೆ ದುರ್ಗವ್ವ, ಗೌಡ್ರು, ಗೌಡ್ರು ನೆಂಟಿ, ಸೊಸೆ ಎಲ್ಲರೂ ಬಂದಿದ್ದಾರಲ್ಲಪ್ಪ. ಮುಗೀತು ಮುಗೀತು, ಇಷ್ಟರೇ ನನ್ನ ಕತೆ ಮುಗೀತು.
ಮಗ ತಿಪ್ಪೇಸ್ವಾಮಿ, ನಿನ್ನನ್ನ ಎಲ್ಲಪ್ಪ ಅಂತ ಹುಡ್ಕೋದು, ಹುಡ್ಕಿ ಹುಡ್ಕಿ ಎಲ್ರಿಗೂ ಬೇಜಾರಾಗಿ ಹೋಗೋದೆ ಕಣಪ್ಪ. ಅಲ್ಲ ಕಣಪ್ಪ, ನೀನು ಹೋಯ್ತಿದ್ದೀನಿ ಅಂತ ಒಂದು ಮಾತು ಹೇಳ್ಬಿಡೋಕಿಲ್ವಾ ಎಲ್ರಿಗೆ? ಯಾರಿಗಾರು ಒಬ್ರಿಗೆ ನೀನು ಹುಡಿಕೊಂಡು ಹುಡಿಕೊಂಡು ಎಲ್ಲೆಲ್ಲೋ ಹುಡ್ಕ್ಬಿಟ್ಟಿದ್ದಾರೆ. ಕೊನೆಗೆ ಈ ಈ ದಾರಿ ಗೊತ್ತಾಗೈತೆ, ಈ ಮನೆ ತವೇ ಇರಬೇಕು ಅಂತ ನನಗೆ ಯೋಚನೆ ಬಂತು. ಬಿಟ್ಟರೆ ಇನ್ನೆಲ್ಲಿ ಹೋಗ್ತೀಯಾ? ಫಸ್ಟು ಇಲ್ಲಿಗೂ ನಮಸ್ಕಾರ ಮಾಡ್ಕೊಂಡೆ ತಾನೆ ನಿನ್ನ ಕೆಲಸ ಎಲ್ಲ ಶುರು ಆಗೋದು. ಅದಕ್ಕೆ ನೋಡು, ಹಾಂ ಇಲ್ಲೇ ಹುಡ್ಕೊಂಡು ಬಂದ್ಬಿಟ್ಟೆ, ಇಲ್ಲೇ ಸಿಕ್ತು.
ಅಯ್ಯೋ ಅಪ್ಪವ್ರೆ, ಎಲ್ಲರೂ ಇದ್ದೀರಾ? ಅಯ್ಯಯ್ಯೋ ನನ್ನಿಂದ ಎಂಥ ದೊಡ್ಡ ತಪ್ಪಾಗೋಯ್ತು. ಬಂದೆ ಬಂದೆ ಇರಿ ಅಪ್ಪರೇ. ಅಪ್ಪರೇ ಅಪ್ಪರೇ ದಯವಿಟ್ಟು ಕ್ಷಮಿಸ್ಬಿಡಿ, ನಾನಿಂಥ ಕೆಲಸ ಮಾಡಬಾರ್ದಿತ್ತು, ಆದರೂ ಮಾಡಿಬಿಟ್ಟಿದ್ದೀನಿ.
ಏನಪ್ಪ ಅದು, ಎಂಥ ಕೆಲಸ ಮಾಡ್ಬಿಟ್ಟಪ್ಪ? ಅಲ್ಲ ಕಣಪ್ಪ, ನೀನು ಮದುವೆ ಮನೆಯಿಂದ ಹಿಂಗೆ ಬರೋದಪ್ಪ ನೀನು. ಅದೇನೇ ಕೆಲಸ ಆಗಿದ್ರು ಆಮೇಲೆ ಹೇಳಿದಿದ್ರೆ ಆಯ್ತಿತ್ತಪ್ಪ, ಏನಾದರೂ ಮಾಡ್ಕೋಬೋದಿತ್ತು. ಇವಾಗ ಎಂತಕಪ್ಪ ನೀನು ಮದುವೆ ಇಷ್ಟ ಇಲ್ವಾ? ಯಾಕಪ್ಪ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ಯಾ ನನ್ನ ತಂಗಿನ ಒಬ್ಳೆ ಬಿಟ್ಬಿಟ್ಟು?
ಅದು ಗೌಡ್ರೆ, ಅದು ಅದು ನೋಡಪ್ಪ ತಿಪ್ಪೇಸ್ವಾಮಿ, ಆವತ್ತು ನಿಜ ಹೇಳ್ತಾ ಇದ್ದೀನಿ, ಇವತ್ತು ನಿಜ ಹೇಳ್ತಾ ಇದ್ದೀನಿ ನೋಡು. ನೀನು ಕಟ್ಟು ಬಿದ್ದು ಪ್ರಮಾಣ ಮಾಡಿ ಈ ಥರ ನಾನು ಇಷ್ಟೇ ಇಲ್ದೇನೆ ಮದುವೆ ಆಗ್ತಿದ್ದೀನಿ ಅಂತ ಒಂದೇ ಒಂದು ಮಾತು ಹೇಳ್ಬಿಡು, ಇನ್ನೇನು ಮಾಡೋಕ್ಕಾಗತ್ತೆ? ನಾನೇನ ಅನುಭವಿಸ್ತೀನಿ ಅವಳಿಗೆ ಹೇಳ್ಬಿಟ್ಟು. ಆದರೆ ನೀನು ನಿಜ ಮಾತ್ರ ಹೇಳು, ನೀನು ನೋಡ್ತಿದ್ರೆ ನನಗೇನೆ ಸ್ವಂತ ತಮ್ಮ ಇದ್ದಿದ್ರೆ ಇದೇ ಥರ ಆಗಿದ್ರೆ ನಾನು ಬಿಟ್ಬಿಡ್ತೀನ? ಖಂಡಿತವಾಗ್ಲೂ ಇಲ್ಲ ಕಣಪ್ಪ. ಅಕ್ಕ ಅಕ್ಕ ನೀವು ಅಷ್ಟೊಂದು ಇಷ್ಟಪಟ್ಟು ತಮ್ಮ ನನಗೆ ಅಂತ ಹೇಳ್ತಾ ಇದ್ದೀರಾ, ಹಂಗಿದ್ಮೇಲೂ ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲ ಗಳಿಸಿದ್ಮೇಲೆ ನಾನು ಅಲ್ಲಿಂದ ಓಡೋಗದ? ಇಲ್ಲ ಅದು ನಾನು ಹೇಳಿ ಬರೋ ಆತ್ರದಲ್ಲಿ ಹೇಳ್ದೇನೆ ಬಂದ್ಬಿಟ್ಟಿದ್ದೆ ಅಷ್ಟೇ ಕಣಕ್ಕ, ಅಷ್ಟೇ.
ಹಾಗಾದ್ರೆ ನಿನಗೆ ನನ್ನ ತಂಗಿನ ಮದುವೆ ಆಗೋದಕ್ಕೆ ಇಷ್ಟ ತಾನೇ ನಿನಗೆ?
ಹ್ಞೂ ಗೌಡ್ರೆ, ನಾನು ಒಂದ್ಸಲ ಆಣೆ ಭಾಷೆ ಮಟ್ ಇಟ್ಟ ಮೇಲೆ ಅದು ನಾನು ಬಿಲ್ಕುಲ್ಲು ತೆಗೆಯಲ್ಲ, ಅದು ನಿಮಗೂ ಗೊತ್ತಲ್ವಾ? ಅಂಥದ್ರಲ್ಲಿ ನಾನು ಮದುವೆ ಹೇಗೆ ಬಿಟ್ಬಿಡ್ಲಿ? ಅಯ್ಯೋ ನೀನು ಬಾಯಿಗೆ ಸಕ್ಕರೆ ಹಾಕ ತಿಪ್ಪೇಸ್ವಾಮಿ. ಅಲ್ಲ ಕಣಪ್ಪ, ನನಗಂತೂ ಹೋಗಿ ಜೀವ ಮತ್ತೆ ಹುಟ್ಟು ಬಂದಂಗೆ ಆಗಿದೆ ಕಣಪ್ಪ ನೀನು. ಅಯ್ಯಯ್ಯಯ್ಯೋ, ಆ ನೀನು ಹುಡುಕಿ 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 ನಿನ್ನನ್ನು ಅರ್ಥ ಮಾಡ್ಕೊಳ್ಳೋ ಪ ಮಾಡ್ಕೊಳ್ದಿರೋ ಪರಿಸ್ಥಿತಿಗೆ ತಗೊಂಬಂದ್ಬಿಟ್ಟಿದ್ದೇನಲ್ಲಪ್ಪ ನೀನು. ಅಯ್ಯೋ, ಮೊದಲು ಕಣ್ಣು ಒರ್ಸ್ಕೊಳಪ್ಪ ನೀನು, ಕಣ್ಣು ಒರ್ಸ್ಕೊ.
ಗೌಡ್ರೆ, ಅವ್ರು ಸಾಕಿದವ್ರವ ಆ ಮರ್ತ್ ಕೆಳಗಡೆನೆ ಮಣ್ಣು ಮಾಡಿದ್ದು. ಅವ್ನ ಕಷ್ಟ ಸುಖ ಎಲ್ಲ ಅದಕ್ಕೆ ಹೇಳ್ಕೊಂಡು ಹಂಚ್ಕೊಂಡು ತನ್ನ ಕಷ್ಟನೆಲ್ಲ ದೂರ್ಕೊಂತಿದ್ದ. ಆ ಎಲ್ಲೋ ಇವಾಗ ಮದುವೆಗೆ ಇನ್ನು ಮುಂದೆ ಗೊತ್ತಾದಾಗ ಹೇಳ್ಕೊತಿದ್ದನು, ಹೇಳ್ಕೊಂಡಿಲ್ವೇನೋ ನನ್ಗೆ ಗೊತ್ತಿರೋ ಪ್ರಕಾರ. ಅದಕ್ಕೆ ಮಾತಾಡ್ಸ್ಕೊಂಡು ಹೋಗುವ ಅಂತ ನೀನು ಬಂದಿರಬೇಕು.
ಹೌದು ಅಪ್ಪಯ್ಯ, ಹೌದು, ಮಾತಾಡ್ಸ್ಕೊಂಡು ಒಂದ್ಕಿತ ಅವನ ಒಪ್ಪಿಗೆನ ತಗೊಂಡೋಗುವ ಅಂತಾನೆ ಬಂದೆ.
ಹೌದೇನಪ್ಪ, ನಿಮ್ಮ ಅವ್ವಯ್ಯ ಒಪ್ಪಿಗೆ ಕೊಟ್ರಾ? ಹಾಂ, ಬೇಡ ಅಂತ ಅಂತನೂ ಅಂದಿಲ್ಲ ತಾನೇ?
ಇಲ್ಲ ಗೌಡ್ರೆ, ಇಲ್ಲ, ಅವಯ್ಯ ಹ್ಞೂ ಅಂತ ಒಪ್ಪಿಗೆ ಕೊಡ್ತು. ಅಯ್ಯೋ ಅಣ್ಣ, ಅಯ್ಯೋ ಎಲ್ಲ ಒಪ್ಪಿಗೆ ಕೊಟ್ಮೇಲೆ ಇನ್ನೇನು ಮತ್ತೆ? ಹಾಂ ಬಾ ದರ್ದಣ್ಣೆ, ಚೈತ್ರಕ್ಕ ನಿಂಗೋಸ್ಕರ ಕಾಯ್ತಾ ಕೂತೈತೆ, ಮೊದಲು ಮದುವೆ ಆಗು ಬಾ.
ಕಣಪ್ಪ, ಟೈಮ್ ಇಲ್ಲ, ದೌಡು ಬೇಗ ಬಂದ್ಬಿಡು. ಹಾಂ, ಇನ್ನೇನಪ್ಪ ಅವಳು ಅದೇನು ಮಾಡ್ತಿದ್ದಾಳೋ ಅಲ್ಲಿ ಗೊತ್ತಿಲ್ಲ. ಒಂದುವೆ ನೀನು ಹಿಂಗೆಲ್ಲ ಇರಬಾರ್ದು, ಮದುವೆ ಹುಡುಗ ನಗ್ನಗ್ತಾ ಇರು. ಈ ಕಷ್ಟನ ಇವತ್ತಿಗೆ ಬಿಟ್ಬಿಡು. ಹಾಂ, ನಾಳೆಯಿಂದ ಸುಖವಾಗಿರ್ತೀನಿ ಅಂತ ಮನ್ಸಲ್ಲಿ ಅಂದ್ಕೊಂಡು ಹಸೆ ಮನೆ ಏರ್ಬೇಕು. ಬಾ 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 ಬಾ. ಹ್ಞೂ ಕಣಪ್ಪ, ಮರಿಬೇಡ ಈ ಗೌಡ್ರನ್ನ. ನೀನು ಕಷ್ಟಕ್ಕಾಗೇ ಆಯ್ತೀನಿ, ನಿನ್ನನ್ನಂತೂ ಬಿಡ್ಕೊಡೋ ಮಾತೇ ಇಲ್ಲ. ನನ್ನ ತಂಗಿ ಬೇರೆ ಇಲ್ಲ, ನೀನು ಬೇರೆ ಇಲ್ಲ, ಇಬ್ಬರು ಒಂದೇ.
ಸರಿ ಅಣ್ಣ, ನೀವು ಬನ್ನಿ, ಬೇಗ ಬಟ್ಟೆ ಕೊಡ್ತೀವಿ. ಬಟ್ಟೆನ ಚೇಂಜ್ ಮಾಡಿಕೊಂಡು ಅದಕ್ಕೂ ಮುಂಚೆ ಮುಖ ತೊಳ್ಕೊಳ್ಳಿ, ನಿಮ್ಮ ಮುಖ ನೋಡೋಕ್ಕಾಗ್ತಾ ಇಲ್ಲ ನಾವು. ಹಾಂ, ಬೇಗ ಬೇಗ ಅಲ್ಲಿ ಏನೇನೋ ಮಾತಾಡ್ಕೋತೀರೋರ್ಗೆ ನೀವು ಬಂದಮೇಲೆ ಬಾಯಿಗೆ ಬೀಗ ಹಾಕ್ದಂಗಾಗತ್ತೆ. ಅದರಲ್ಲಂತೂ ನಮ್ಮ ಅಜ್ಜಿ ಒಬ್ಳು ಇದ್ದಾಳೆ, ಅವಳ ಬಾಯಿಗೆ ಬೀಗ ಹಾಕ್ದಂಗಾಗತ್ತೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ಅಬ್ಬಬ್ಬಬ್ಬಾ, ಇಲ್ಲ ಚೈತ್ರನ್ಗೆ ಹಳೆ ನೆನ್ಪು ಬಂದ್ಬಿಟ್ಟು ನಿನ್ನನ್ನು ಹೊಡೆದಾಕ್ಬಿಟ್ಟೋಳೆ ಬಡ್ದಾಕ್ಬಿಟ್ಟೋಳೆ ಅಂತ ಮುದುಕಿ ಏನೇನೋ ಡೈಲಾಗ್ ಹೊಡೆದ್ಬಿಟ್ಲಲ್ಲ. ಹಾಂ, ಏನಿಲ್ಲ ಏನಿಲ್ಲ ಅಣ್ಣ, ನೀವು ಬನ್ನಿ ಬೇಗ ಬೇಗ, ನಾನೇ ನಿಮಗೆ ಒಂದು ಸ್ವಲ್ಪ ಮೇಕಪ್ ಮಾಡಿಬಿಡ್ತೀನಿ, ಬೇಗ ಬೇಗ ಮದುವೆ ಕೂತ್ಕೊಳ್ಳೋರಂತೆ. ಅಯ್ಯೋ ತಂಗ್ಯವ, ಸುಮ್ಕೆ ಇರಿ ಇಬ್ರು. ಏನೋ ಮೇಕಪ್ ಅಂತ ಮೇಕಪ್, ಈ ಮುಖಕ್ಕೆ ಮೇಕಪ್ ಬೇರೆ ಏನು ಬೇಡ. ಕ ಮುಖ ತೊಳ್ಕೊ ಬರ್ತೀನಿ, ಬಟ್ಟೆ ಹಾಕತ್ತೀನಿ, ನಡೀರಿ ಹೋಗುಮ. ಆಹಾ ಕಳ್ಳ ಅಣ್ಣಯ್ಯ, ನಿನ್ಗೂ ಚೈತ್ರಾಕಂದ್ರೆ ತುಂಬ ಇಷ್ಟ ಇರಂಗೈತೆ, ಅದಕ್ಕೆ ಹಾ ನಡೀರಿ ಹೋಗುಮ ಅಂತ ಆಸೆ ಪಡ್ತಿದ್ಯಲ್ಲ. ಲೇ ದುರ್ಗಾ, ನೀನು ಹಂಗೆ ಹೇಳ್ಬಿಟ್ರೆ ಡೈರೆಕ್ಟಾಗಿ ಆ ಅಣ್ಣನಿಗೆ ಇನ್ನೂ ನಾಚಿಕೆ ಆಗಲ್ವೇನೆ? ಏ ಸುಮ್ಕೀರೆ ಕಾಲಲ್ಲಿ ಬಿಡ.
ಯಪ್ಪ, ನಿಟ್ಟುಸಿರು ಬಿಟ್ಟಂಗಾಯ್ತು ನನ್ನ ಜೀವ.
ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.